Hi guys, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶಿವರಾತ್ರಿ ಹಬ್ಬ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮನು ಹೇಳು, ಹ್ಯಾಪಿ ಶಿವರಾತ್ರಿ ಹೇಳು, ಹೇಳು ಬೇಗ.
I P P ಶುಭಾಶಯಗಳು.
ಹ್ಯಾಪಿ
ಹ್ಯಾಪಿ ಬರ್ತ್ಡೇ ಶುಭಾಶಯಗಳು.
ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ.
ಶಿವರಾತ್ರಿ.
ಹ್ಞೂ.
ಅಯ್ಯೋ ನಮ್ಮಮ್ಮ.
ಓಕೆ, ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಈಶ್ವರ ದೇವಸ್ಥಾನ ಇದೆ, ಸೊ ಹೋಗ್ಬರೋಣ ಅಂತ. ಬನ್ನಿ ತೋರಿಸ್ತೀನಿ. ನಮ್ಮದು ಸಂಜೆ ಆ್ಯಕ್ಚುಲಿ ಪೂಜೆ, ಶಿವಲಿಂಗ ಪೂಜೆ ಮಾಡ್ಕೊಳ್ತೀವಿ. ಸೊ ಸಂಜೆ ಪೂಜೆ ಆಗಿರೋದ್ರಿಂದ ಇವಾಗ ಬೆಳಗ್ಗೆನೇ ಸ್ವಲ್ಪ ಮನೆ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹಸ್ಬೆಂಡ್ ಮನುಗೆ ತಿನ್ನಿಸ್ತಾ ಇದ್ದಾರೆ. ಸೊ ಅವ್ನು ಬೇಡ ಅಂತ ಹೇಳ್ತಾ ಇದ್ದ, ಬೈದ್ಬಿಟ್ಟು ತಿನ್ನಿಸ್ತಾ ಇದ್ದಾರೆ. ದೇವಸ್ಥಾನದ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಉಪವಾಸ, ಇವತ್ತು ಅವಲಕ್ಕಿ ಮಾಡಿದ್ದೆ, ಗೊಜ್ಜು ಅವಲಕ್ಕಿ. ಇಬ್ಬರು ತಿಂತಾ ಇದ್ದಾರೆ. ಸೊ ಹಸ್ಬೆಂಡ್ ತಿಂದಾಯಿತು, ಮನ್ವಿತಿ ತಿನ್ನಿಸ್ತಾ ಇದ್ದಾರೆ. ನಾನಿವತ್ತು ಫುಲ್ ಡೇ ಉಪವಾಸ. ಅಂದರೆ ನೈಟು ಪೂಜೆ, ನಮ್ಮದೇನು ಶಿವಲಿಂಗ ಆತ್ಮಲಿಂಗ ಏನು ಪೂಜೆ ಮಾಡ್ಕೊಳ್ತೀವಲ್ಲ, ಸೊ ಅದಷ್ಟು ಅಂದರೆ ಐದು ಪೂಜೆ ಆದಮೇಲೆ ನಾನು ಏನಾದರೂ ಪ್ರಸಾದ ಸೇವಿಸ್ತೀನಿ. ಸೊ ನಂತರ ಶಿವರಾತ್ರಿಗೆ ವೈಫಿಗೆ ಏನಾದರೂ ಬೆಳ್ಳಿ ಗಿಫ್ಟ್ ಕೊಡಬೇಕಂತ, ಬೆಳ್ಳಿದೇ ಆಗಬೇಕು, ಏನಾದರೂ ಗಿಫ್ಟ್ ಕೊಡಬೇಕಂತ ಹೇಳಿ ಇತ್ತಂತೆ. ಸೊ ಅದಕ್ಕೆ ಹಸ್ಬೆಂಡು ಈ ರಿಂಗ್ನ ನಿನ್ನೆ ನೈಟೇ ನಾನು ಕೇಳಿಬಿಟ್ಟೆ, ನಾನು ಕರ್ಕೊಂಡೋಗ್ಬಿಟ್ಟೆ, ಕೊಡಿಸಿದ್ರು. ಸರ್ಪ್ರೈಸ್ ಕೊಟ್ಟರು ಅಂತ ಸುಳ್ಳು ಹೇಳಲ್ಲ ನಾನು. ಸೊ ನಾನು ಕರ್ಕೊಂಡೋಗ್ಬಿಟ್ಟು ಸೈಜ್ ಗೊತ್ತಾಗಲ್ವಲ್ಲ, ನನಗೆ ಹಾಕಿಬಿಟ್ಟೆ ನೋಡಿದ್ರು, ನಾನು ಬೇಡ ಅಂದೆ. ಆ್ಯಕ್ಚುಲಿ ಇಲ್ಲ ಕೊಡಿಸ್ಬೇಕಂತೆ ತಗೋ ಅಂತ ಹೇಳ್ಬಿಟ್ಟು ಕೊಡಿಸಿದ್ರು. ತುಂಬ ಚೆನ್ನಾಗಿದೆ ರಿಂಗ್ ಮಾತ್ರ. ನಾನು ಸ್ಟಾರ್ ಇದ್ದದ್ದೇ ರಿಂಗ್ ತೊಗೊಂಡೆ, ಸಖತ್ ಚೆನ್ನಾಗಿದೆ. ಅವ್ರ ಕಡೆನೇ ಹಾಕ್ಸ್ಕೊಳ್ಳೋಣ ಅಂತಬಿಟ್ಟು ಹಾಕಿ ನೋಡಲಿಲ್ಲ, ಅವಾಗಷ್ಟೇ ಟೆಸ್ಟ್ ಮಾಡಿರೋದಷ್ಟೇ. ಆ ಸೈಜ್ ಒಂದು ಬೇರೆ ನೋಡ್ಕೊಂಬಿಟ್ಟು ಹಾಗೆ ನೋಡಿಕೊಂಡೆ. ಸೊ ಅದು ಅವ್ರ ಕಡೆನೇ ಹಾಕಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರ ತಿಂಡಿ ಎಲ್ಲ ತಿನ್ಸಾಯಿತು, ಹಾಲು ಕುಡಿತಾ ಇದ್ದಾನೆ ಮನು. ಸೊ ನಂತರ ಅವ್ರ ಕಡೆನೇ ಹಾಕ್ಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಆದಮೇಲೆ ನಾನು ದೇವಸ್ಥಾನ ಹೋಗಬೇಕು. ಮನೆ ಹತ್ರನೇ ಇದೆ, ಮನೆ ಹತ್ರ ಅಲ್ಲ ಸಾರಿ, ಸ್ವಲ್ಪ ದೂರ ಇದೆ. ಸೊ ಹೋಗ್ಬಿಟ್ಟು ಬರೋಣ ಅಂತ. ಸೊ ನೋಡಿ ರಿಂಗ್ ಹಾಕ್ತಾಯಿದ್ದಾರೆ ಹಸ್ಬೆಂಡು. ಸೊ ಏನು ಅಂದರೆ ಕೊಡಿಸ್ಬೇಕು ಅಂತ ಹೇಳಿ ಕೊಡಿಸಿದ್ದಷ್ಟೇ. ನಾನು ಈ ಥರ ಎಲ್ಲ ನಂಗೆ ಇಷ್ಟ ಆಗಲ್ಲ, ಅಂದರೆ ಬೆಳ್ಳಿ ಬಂಗಾರ ಎಲ್ಲ, ಬೆಳ್ಳಿ ಬಂಗಾರ ಅಂದರೆ ಖರೀದಿ ಮಾಡೋದಂದರೆ ಈ ರೇಟಲ್ಲಂತೂ ನಂಗೆ ಇಷ್ಟ ಆಗೋದಿಲ್ಲ. ಸೊ ಬಂದು ಆಲ್ರೆಡಿ ದೇವಸ್ಥಾನಕ್ಕೆ ಬಂದ್ವಿ. ಬಂದುಬಿಟ್ಟು ಇಲ್ಲಿ ಕ್ಯೂ ಸಿಕ್ಕಾಪಟ್ಟೆ ಕ್ಯೂ ಜಾಸ್ತಿ. ಅಂದರೆ ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಹಬ್ಬಕ್ಕೆ ಶಿವನ ಮೇಲೆ ಅಭಿಷೇಕದ ನೀರು ಹಾಕಕ್ಕೆ ಕೊಡ್ತಾರೆ, ಹಾಲು ಮತ್ತು ನೀರು ಹಾಕಕ್ಕೆ ಕೊಡ್ತಾರೆ. ಸೊ ಎಲ್ಲರೂ ಹಾಕ್ಬೋದು. ಸೊ ನಾವು ಕೂಡ ಇಲ್ಲಿ ಹಾಕಕ್ಕಂತ ಹೋಗಿರೋದು. ಸೊ ಎಲ್ಲರೂ ಹಾಕಿ ಹಾಕಿ ಹೋಗ್ತಾಯಿದ್ರು. ನಾವು ಇದು 2 ಟೈಮ್ಸ್ ಅನಿಸುತ್ತೆ 6 ಇಯರಲ್ಲಿ. ಫಸ್ಟ್ ವರ್ಷ ಬರೋಕ್ಕಾಗಿಲ್ಲ, ಸೆಕೆಂಡ್ ವರ್ಷ ಬರೋಕ್ಕಾಗಿಲ್ಲ, ಮೂರನೇ ವರ್ಷ ಬಂದಿದ್ವಿ, ನಾಲ್ಕನೇ ವರ್ಷ ಇಲ್ಲ, ಐದನೇ ವರ್ಷ ಬಂದಿದ್ದೀವಿ. ಸೊ ಓಕೆನಾ. ಮನ್ವಿತನು ಕರ್ಕೊಬಂದಿರೋದು, ಮನ್ವಿತ್ ಹಾಕ್ತಾ ಇರೋದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ, ಎಲ್ಲರಿಗೂ ನೀರು ಹಾಕಿ ಕೊಡ್ತಾರೆ, ಅದು ಒಂದು ಮೇಯ್ನ್ ಇಲ್ಲಿ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಇದ್ರ ಪಕ್ಕನೇ ಇನ್ನೊಂದು ದೇವಸ್ಥಾನ ಇದೆ. ಸೊ ಅದು ಶಿವನ ದೇವಸ್ಥಾನನೇ. ಸೊ ಅಲ್ಲಿ ಕೂಡ ಹಾಕ್ಬೋದು, ಚೆನ್ನಾಗಿದೆ ಅಲ್ಲಿ ಕೂಡ. ಸೊ ಇಲ್ಲಿ ಸ್ವಲ್ಪ ಕ್ರಾಸ್ ಇದೆ ವಿಡಿಯೋ, ಸೊ ನೋಡ್ಕೊಳ್ಳಿ. ಅಂದರೆ ಹಸ್ಬೆಂಡ್ ಕೂಡ ಅಭಿಷೇಕದ ನೀರು ಹಾಕಿ ಎಲ್ಲ ಮಾಡಿದ್ರು. ಸೊ ಅದು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಎಲ್ಲ ಮಿಸ್ ಆಗಿದೆ ಅನ್ಸುತ್ತೆ ಅದು. ಸೊ ಓಕೆ, ಚೆನ್ನಾಗಿತ್ತು ಇವತ್ತಿನ ದೇವಸ್ಥಾನಕ್ಕೆ ಹೋಗಿರೋದೆಲ್ಲ, ನಂಗೆ ಇಷ್ಟ ಆಯಿತು ಪರ್ಸ್ನಲಿ.
ರೀ ಒಂದು ಫೋಟೋ ತಗೊಳ ಬರ್ರಿ.
ಒಂದು ಫೋಟೋ ತಗೊಂಬ ಹಿಂದೆ.
ನಿಧಾನ ನಿಧಾನ ನಿಧಾನ, ಪಾಪು ಇದೆ.
ಸಂಜೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಸೊ ಮತ್ತೆ ನಾವು ಸ್ನಾನ ಮಾಡಿದ್ವಿ. ಮಧ್ಯಾಹ್ನ ಬಂದ್ವಿ ನಾವು ಆ್ಯಕ್ಚುಲಿ. ಮಧ್ಯಾಹ್ನ ಬಂದು ಹಸ್ಬೆಂಡಿಗೆ ಏನಾದರೂ ಮಾಡಿಕೊಟ್ಟೆ, ತಿನ್ಕೊಂಡ್ರು. ನಾನಿತ್ತು ಉಪವಾಸ ಆಗಿರೋದ್ರಿಂದ ಏನೂ ಕುಡ್ದಿಲ್ಲ, ಏನೂ ತಿಂದಿಲ್ಲ, ಹಾಗೆ ಉಪವಾಸನೇ ಇದ್ದೀನಿ. ಸೊ ಮನ್ವಿತ್ ಇಲ್ಲಿ ಫುಲ್ ನಾಟಕ ಮಾಡ್ತಾಯಿದ್ದ. ಒಂದು ಸ್ನಾನ ಆಗಿತ್ತು ಆ್ಯಕ್ಚುಲಿ, ಮೈ ಒರೆಸ್ತೀನಿ ಬಾ ಅಂತ ಅಂದರೆ ನಾಟಕಗಳು ಮಾಡ್ತಾಯಿದ್ದ. ಸೊ ಅವನ್ನೂ ಕರ್ಕೊಂಡು ಅವನ್ನೆಲ್ಲ ಅವ್ನಿಗೆ ಇದೇ ಥರ ಪಂಚೆ ಉಡ್ಸ್ಬಿಡೋಣ ಅಂದ್ಕೊಂಡೆ. ಅವ್ರ ಪಾಪ ಬನಿಯನ್ ಹಾಕ್ಕೊಂಡ್ರೆ ನನಗೂ ಬನಿಯನ್ ಬೇಕು ಅಂತ ಹೇಳಿ ಹಠ ಮಾಡಿ ಬನಿಯನ್ ಹಾಕ್ಸ್ಕೊಂಡ. ಸೊ ನಾನು ಈ ಥರ ಸ್ಯಾರಿನ ಉಟ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಸ್ನಾನ ಮಾಡಿ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಊರ ಕಡೆ ಅಂತ ಅಂದರೂ ಎಲ್ಲ ಥರದ್ದು ಹೂಗಳು ಸಿಗುತ್ತೆ. ಅಂದರೆ ಇಲ್ಲಿ ಏನು ಅದೇನೋ ಕುಡಿಗಳೆಲ್ಲ ಇರುತ್ತೆ ಗಿಡಗಳದ್ದು, ಸೊ ಅದು ಇರುತ್ತೆ. ಆಮೇಲೆ ಪಂಚಾಮೃತ, ಆಮೇಲೆ ಕಡ್ಡಿ, ಇದು 3 ತ್ರಿಶೂಲ್ ಕಡ್ಡಿ ಇರುತ್ತೆ. ಸೊ ಅದಕ್ಕೆ ಅದನ್ನೂ ಕೂಡ ಬೆಳಗ್ತಾರೆ. ಸೊ ಮೇನಾಗಿ ಹಬ್ಬಕ್ಕೆ ಕಡುಬು ಬೇಳೆ ಅಂತ ಅಂದರೆ ಪ್ರಸಾದಕ್ಕೆ ಅದೇ ಕಡುಬು ಅಂತ ಮಾಮೂಲಿ ಕಡುಬು, ಆಮೇಲೆ ಪ್ರಸಾದಕ್ಕೆ ಇದು ಬೇಳೆ ಅಂತ ಅಂದರೆ ಹೆಸರು ಬೇಳೆ ಪಾಯಸ, ಆಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕಿ ಬೇಳೆ ಪಾಯಸ ಥರ ಮಾಡಿದ್ದೆ. ಸೊ ಅದನ್ನೇ ಇವತ್ತು ಊಟಕ್ಕೆ, ಹಾಗೆ ಪ್ರಸಾದ ಕೂಡ ಅದೇ ಆಗಿರುತ್ತೆ. ಸೊ ನಿಜ ಹೇಳಬೇಕಂತಂದರೆ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂತ ಅನಿಸ್ಬಿಡುತ್ತೆ ಅಂತ ಒಂದೊಂದು ಸಾರಿ ಅಂದ್ಕೊಳ್ತೀನಿ ನಾನು, ಎಷ್ಟೊಂದು ಪುಣ್ಯ ಮಾಡಿದ್ದೀವಲ್ಲ ಅಂತ. ಆತ್ಮಲಿಂಗನ ಅಂಗೈಲಿ ಇಟ್ಕೊಂಡು ಪೂಜೆ ಮಾಡೋರು ನಾವೇ ಒಂದು ಪುಣ್ಯವಂತರು ಅಂತ ಹೇಳ್ಬೋದು. ಸೊ ಅದರಲ್ಲಿ ನಾವು ಲಿಂಗಾಯತಾಗಿ ಹುಟ್ಟಿರೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೀವಿ. ಸೊ <laughs> ಪ್ರತಿ ವರ್ಷ ಶಿವರಾತ್ರಿ ನಮಗೆ ಏನೋ ಒಂಥರ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಪೂಜೆ ಮಾಡೋದ್ರಲ್ಲೂ ನಮ್ಗೆ ತುಂಬಾ ಖುಷಿ ಇದೆ. ಮನ್ವಿತು ಕೂಡ ಈ ಥರ ಡೈಲಿ ಮಾಡ್ತೀವಿ, ನಿಮಗೆ ಡೈಲಿ ತೋರ್ಸೋಕ್ಕೂ ಆಗಲ್ಲ, ಡೈಲಿ ಇದೇ ಥರ ಇರ್ತೀವಿ ಅಂತ. ಸೊ ನೀವು ಸ್ನಾನ ಮಾಡಿದ ತಕ್ಷಣ ವಿಭೂತಿ ಹಚ್ಚೋದಾಗಿರ್ಬೋದು, ಸಂಜೆ ಮುಖ ತೊಳೆದ ತಕ್ಷಣ ವಿಭೂತಿ ಹಚ್ಚೋದಾಗಿರ್ಬೋದು, ಸೊ ಮಾಡ್ತಿರ್ತೀವಿ. ಆನಂತರ ಈಗ ಕಡುಬಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸ್ನಾನ ಆದಮೇಲೆ ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು ನಾನು. ಸೊ ಕಡುಬುಗೆ ಬೇಳೆ ಕೂಡ ಮಾಡಿದೆ, ಆಮೇಲೆ ಚಟ್ನಿ ಕೂಡ ಮಾಡಿದ್ದೆ. ಚಟ್ನಿ ನೈವೇದ್ಯಕ್ಕೆ ಮಾಡಲ್ಲ, ಕಡುಬಿಗೆ ಸ್ವೀಟ್ ಇಷ್ಟು ಚೆನ್ನಾಗಿರಲ್ಲ ಅಂತ ಅಂದರೆ ಬಜ್ಜಿ ಕೂಡ ಹಾಕ್ಕೊಂಡು ತಿನ್ಬೋದು, ಸಾರಿ ಚಟ್ನಿ ಕೂಡ ಹಾಕೊಂಡು ತಿನ್ಬೋದು ಅಂತ ಚಟ್ನಿ ಕೂಡ ಮಾಡಿಕೊಂಡೆ. ಸೊ ಹಾಗೆ ಪೂಜೆಗೆಲ್ಲ ರೆಡಿ ಆಯಿತು. ಹಸ್ಬೆಂಡ್ ಕೂಡ ಬಂದರು, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಒಂದು ಮಂಗಳಾರತಿ ಮಾಡಿಬಿಟ್ಟು ಆನಂತರ ಕೆಳಗಡೆ ಕೂತ್ಕೊಂಡು ನಮ್ಮದು ಆತ್ಮಲಿಂಗ ಪೂಜೆ ಮಾಡ್ಕೊಳ್ಳೋದು. 5 ಸರಿ ಅಭಿಷೇಕ ಮಾಡಿ ಆನಂತರ 5 ಸರಿನೂ ಪೂಜೆ ಮಾಡಿಕೊಂಡು ಆ ಒಂದು ಏನು ಉತ್ತರಾಣಿ ಕಡ್ಡಿದು ತ್ರಿಶೂಲ ಟೈಪ್ ಏನು ಬತ್ತಿ ಮಾಡಿದ್ನಲ್ಲ, ಸೊ ಅದನ್ನು ಕೂಡ ಬೆಳಗಬೇಕು. ಅದನ್ನು ಊರಿಂದ ಅಮ್ಮ ಕೊಟ್ಟು ಕಳಿಸಿದ್ರು. ಲಾಸ್ಟ್ ಟೈಮು ಹಸ್ಬೆಂಡ್ ಊರಿಗೆ ಹೋದಾಗ, ಲಾಸ್ಟ್ ವೀಕ್ ಹೋದಾಗ ಅಮ್ಮ ಕೊಟ್ಟು ಕಳಿಸಿದ್ದು. ಸೊ ಊರ ಕಡೆ ಇದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ ಹಬ್ಬ, ಎಲ್ಲದೂ ಸಿಗುತ್ತೆ. ಆಮೇಲೆ ಇವಾಗೆಲ್ಲ ಚಿಗುರೋ ಕಾಲ ಆಗಿರೋದ್ರಿಂದ ಎಲ್ಲ ಚಿಗುರನ್ನು ತೊಗೊಬಂದು ಶಿವನ ಪೂಜೆ ಮಾಡ್ತಾರೆ ಊರ ಕಡೆ. ಹಾಗೆ ಒಂದೊಂದು ಥರ ಒಂದೊಂದು ಕಡೆ ಒಂದೊಂದು ಥರ ಪೂಜೆ. ಇಲ್ಲಿ ಪತ್ರಿ ಸಿಗೋದೇ ಮೇನು, ಪತ್ರಿ ಸಿಗೋದೇ ರೇರು. ಅದರಲ್ಲೂ ಇವತ್ತು ಇಟ್ಕೊಂಡಿದ್ರು ಪತ್ರೆ. ಆ್ಯಕ್ಚುಲಿ ನಿನ್ನೆ ನೈಟೆಲ್ಲ ಶಾಪ್ ಮಾಡ್ಕೊ ಬಂದ್ವಿ ಹಬ್ಬಕ್ಕೆ ಅಂತ. ಪತ್ರಿ ಕೇಳಿದ್ರೆ ಅದರಲ್ಲಿ ಅಷ್ಟು ಚೆನ್ನಾಗಿರೋದು ಸಿಗಲ್ಲ ನಿಮಗೆ. ಮೂರೆಲೆ ಇರೋದು ಬೇಕೇ ಬೇಕು. ಮೂರೆಲೆ ಇದು ಸಿಗಬೇಕಂತ ಅಂದರೆ ತುಂಬ ಹುಡುಕಬೇಕು. ಅದರಲ್ಲೂ ಕಾಸ್ಟ್ ಕೇಳಿದರೆ ನೀವು ಏನು ಹೇಳ್ತೀರಾ, 100 ರೂಪಾಯಿ ಗಟ್ಟಲೆ ಇದೆ ಒಂದು ಚಿಕ್ಕದೊಂದು ಹಿಡಿಗೆ. ಸೊ ಆದ್ರೂ ಪರವಾಗಿಲ್ಲ, ದುಡ್ಡಿನ ನೋಡ್ತಾ ಹೋದರೆ ಪೂಜೆ ಮಾಡೋಕ್ಕೆ ಏನೋ ನಾನು ಎಲ್ಲೋ ಒಂದು ಕೇಳಿದ್ದೆ, ದೇವರಿಗೆ ಹೂ ತೊಗೊಂಡು ಪೂಜೆ ಮಾಡ್ತೀರಾ, ಅಯ್ಯೋ ಅಷ್ಟು ದುಡ್ಡು ಕೊಟ್ಟನಲ್ಲ ಅಂತ ಹೇಳಿ ಕೊರಗಿ ಪೂಜೆ ಮಾಡಿದರೆ ಯಾವುದು ಪ್ರತಿಫಲ ಸಿಗಲ್ಲ ಅಂತ. ಸೊ ಅದೇ ಥರ ನಾವು ಅನ್ಬೋದು ಅಷ್ಟೇ. ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲನೂ ಯೋಚನೆ ಮಾಡಬೇಕಾಗುತ್ತೆ, ಅಯ್ಯೋ ಅಷ್ಟೊಂದು ಆಗ್ಬಿಡ್ತಲ್ಲ ಅಂತ ಹೇಳಿ ಯೋಚನೆ ಬರುತ್ತೆ. ಬಟ್ ನಾವು ಪೂಜೆ ಅಂತ ಬಂದಾಗ ನಾನು ಹಿಂದೆ ಮುಂದೆ ನೋಡಲ್ಲ. ಹೂಗಳು ಖರೀದಿ ಆಗಿರ್ಬೋದು, ಹಣ್ಣುಗಳು ತಂದಾಗಿರ್ಬೋದು, ಆಮೇಲೆ ಪೂಜೆಗೆ ಏನು ಬೇಕು ಐಟಮ್ ಎಲ್ಲ ತರೋದಾಗಿರ್ಬೋದು, ನಾನು ಲೆಕ್ಕ ಹಾಕಕ್ಕೆ ಹೋಗಲ್ಲ. ಸೊ ಆವಾಗ ಪಟ ಪಟ ಅಂತ ಹೇಳಿ ತೊಗೊಬಂದು ಮಾಡಿಬಿಡ್ತೀನಿ. ದೇವರು ನಾವೆಷ್ಟು ಖರ್ಚು ಮಾಡ್ತೀವೋ ಅದಕ್ಕಿಂತ ಡಬಲ್ ಕೊಡ್ತಾನಂತೆ. ಸೊ ಎಷ್ಟು ಹಿಂಜರಿತೀವೋ ಅದಕ್ಕಿಂತ ಕಮ್ಮಿ ನಮ್ಮನ್ನು ಖರ್ಚು ಮಾಡಿಸ್ತಾನಂತೆ. ಸರಿ, ಎಷ್ಟು ಕಮ್ಮಿ ಅಂದರೆ ಕೆಳಮಟ್ಟಕ್ಕೆ ದೂಡ್ಬಿಡ್ತಾನಂತೆ. ಸೊ ಅದಕ್ಕೆ ದೇವ್ರ ಪೂಜೆ ಮಾಡುವಾಗಿರ್ಬೋದು, ದೇವರಿಗೆ ತರೋದಾಗಿರ್ಬೋದು, ಯಾವತ್ತೂ ಹಿಂಜರಿಬಾರ್ದು. ಸೊ ನಾನು ಕೂಡ ಅದೇ ಥರ ಅದೇ ಒಂದು ಥಿಂಕಿಂಗಲ್ಲಿರೋಳು. ಸೊ ಫೈನಲಿ ಎಲ್ಲ ರೆಡಿ ಮಾಡಿ ಕೆಳಗಡೆ ಇಟ್ಕೊಳ್ತಿದ್ದೀನಿ. ನೈವೇದ್ಯಕ್ಕೆ ಅವಾಗವಾಗ ಅಷ್ಟೇ ನೈವೇದ್ಯ ಮಾಡ್ಕೊಂಡು, 5 ಪೂಜೆಗೆ 5 ನೈವೇದ್ಯ ಮಾಡಬೇಕಲ್ಲ, ದ್ರಾಕ್ಷಿ, ಗೋಡಂಬಿ ಮತ್ತು ಕಡಲೆನ ನೆನೆಸಿಟ್ಟಿದ್ದೆ. ಸೊ ಶಿವ ಜಾಸ್ತಿ ಏನೂ ನಮ್ಮ ಹತ್ರ ಬೇಡಲ್ಲ. ಸೊ ಇರೋದ್ರಲ್ಲೇ ಅವನು ಸಿಂಪಲ್ಲಾಗಿರೋ ಮನುಷ್ಯ ಶಿವ ಅಂತ ಹೇಳ್ಬೋದು. ಸೊ ಶಿವನ ಮನೆ ಹೇಗಿರುತ್ತೆ, ಖಾಲಿ ಖಾಲಿ ಇರುತ್ತೆ. ಸೊ ಅದೇ ಥರ ಅವನು ಕೂಡ ಸಿಂಪಲ್ಲಾಗಿ ನೋಡಿ, ಉತ್ತರಾಣಿ ಕಡ್ಡಿ ಯಾರೆಲ್ಲ ಯೂಸ್ ಮಾಡ್ತಾರೆ, ಯಾರೂ ಮಾಡಲ್ಲ. ಅದು ತ್ರಿಶೂಲ ಟೈಪ್ ಇರೋದ್ರಿಂದ ಅದರಲ್ಲೇ ಬತ್ತಿ ಮಾಡಿ ಯೂಸ್ ಮಾಡ್ತಾರೆ. ಹಾಗೆ ಪಂಚಾಮೃತ ಅಭಿಷೇಕ ಮಾಡಿದ್ರೆ ಸಾಕು, ಬೇರೆ ಏನು ಬೇಡಲ್ಲ ಅವನು. ಸೊ ಹಾಗೆ ಶಿವ ಅಂತ ಅಂದರೆ. ಆನಂತರ ಒಂದು ದೀಪನ ಕಚ್ಚಿ ಕೆಳಗಡೆ ಇಟ್ಕೊಳ್ತೀನಿ, ಹಚ್ಚಿಟ್ಬಿಟ್ಟು ಇಟ್ಕೊಳ್ತೀನಿ. ಸೊ ಅದು ಇರಬೇಕು ಹತ್ತಿರ, ಅದಕ್ಕೋಸ್ಕರ. ಆಮೇಲೆ ನನಗೆ ಶಿವರಾತ್ರಿ ಅಂತ ಅಂದರೆ ಒಂದು ಮೆಮೊರಿ ಅಂತ ಅಂದರೆ, ನಾನು, ಅಕ್ಕ, ಅಣ್ಣ, ಆಮೇಲೆ ನಮ್ಮ ತಾತ, 3-4 ಜನನೂ ಒಟ್ಟಿಗೆ ಪೂಜೆ ಮಾಡ್ಕೊಳ್ತಾ ಇದ್ವಿ. ಬರೀ ನಗೋದು, ಅದು ಏನು ರೀಸನ್ ಅಂತ ಗೊತ್ತಿಲ್ಲ, ನಗು ನಗು ನಗೋದು. ನಮ್ಮ ತಾತ ಬೈಯೋರು, ಯಾಕೆ ಹಂಗೆ ನಗ್ತಾ ಇದ್ದೀರಾ ಅಂತ. ಆಮೇಲೆ ಚಿಕ್ಕ ಶಿವ ನಮ್ಮದು ಇಷ್ಟು ದೊಡ್ಡದು ಇರ್ತಿರ್ಲಿಲ್ಲ ಅವಾಗ. ಆಮೇಲೆ ಆತ್ಮಲಿಂಗ ಅಂದರೆ ಚಿಕ್ಕದಿರೋದು ಅವಾಗ. ಶಿವನ ಮೂರ್ತಿ ಏನಿದೆಯಲ್ಲ, ಶಿವಲಿಂಗ ಏನಿದೆಯಲ್ಲ, ಸೊ ಅದೇ ಥರ ಚಿಕ್ಕದಿರೋದು. ಸೊ ಅದನ್ನ ಅಭಿಷೇಕದ ನೀರಲ್ಲಿ ಬೀಳಿಸ್ಕೊಬಿಡ್ತಿದ್ವಿ. ಆಮೇಲೆ ಹುಡ್ಕೋದು ಅದನ್ನು ಎಲ್ಲಿ ಸಿಗುತ್ತೆ ಅಂತ ಹುಡುಕ್ಬಿಡ್ತಿದ್ವಿ. ಸೊ ಆ ಥರ ಅದೊಂದು ಮೆಮೊರಿ ಇದೆ ನನಗೆ. ನೆಕ್ಸ್ಟು ಈಗ ಈ ಚಂದ್ರಿಕಾ ಬಂದಿದ್ಲು, ಸೊ ಅವಳೇ ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ನನಗೆ ಸ್ವಲ್ಪ ಹೆಲ್ಪ್ಫುಲ್ ಆಯಿತು, ಪಾಪ ಮಾಡಿಕೊಟ್ಲು ವಿಡಿಯೋನ. ಸೊ ನೋಡಿ, ಮನ್ವಿತಿಗೆ ಫಸ್ಟ್ ಒಂದು ಅಭಿಷೇಕ ಮಾಡಿ 5 ಪೂಜೆ ಮಾಡಿ, ಅವನದು ಕೂಡ ಆತ್ಮಲಿಂಗನ ನಾವು ಮತ್ತೆ ಕಂತಿ ಕಟ್ಸಿದ್ದೀವಿ. ಅವನಿಗಿನ್ನ ಅದು ಏನು ಹೇಳ್ತಾರೆ, ಚೌಕ ತಗೊಂಡಿಲ್ಲ. ಚೌಕ ಅಂತಂದರೆ ಶಿವನಿಡೋದು, ಅವ್ನು ತೊಗೊಂಡಿಲ್ಲ. ಅದು ನೆಕ್ಸ್ಟ್ ಅವ್ನ ಚೌಲಕ್ಕೆ ಅವ್ರ ತಾತ ಅಜ್ಜಿ ಕೊಡ್ತಾರೆ. ಸೊ ಅದಕ್ಕೆ ಅದು ತೊಗೊಳಕ್ಕೇನು ಹೋಗಿಲ್ಲ, ನಮ್ಮದಷ್ಟೇ ಇದೆ. ಅದಕ್ಕೆ ಅವನದು ಅಂಗೈಲಿ ಇಡಿಸಿ ಅವ್ನು ಪೂಜೆ ಮಾಡ್ತಾ ಓಂ ನಮಃ ಶಿವಾಯ ಹೇಳು ಅಂದರೆ ಪ್ರತಿ ಸರಿನೂ ಓಂ ನಮಃ ಶಿವಾಯ ಹೇಳೋನು. ಸೊ ನನ್ನ ಮಗನ ಕಂಡ್ರೆ ನಂಗೆ ಅದೇ ಪ್ರೌಡ್ ಫೀಲ್ ಅನಿಸುತ್ತೆ. ಅವನು ನಮ್ಮ ಥರನೇ ತುಂಬ ಭಕ್ತಿ ಭಾವ ಜಾಸ್ತಿ, ದೇವರು ಅಂತ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ ಅವನಿಗೆ.
ಸೋಮವಾರ ಬಂತು ಅಂತ ಅಂದರೆ ನಮ್ಮದು ಸೋಮವಾರನೇ ಮೇನು ವಾರ, ಮಂಗಳವಾರನೂ ನಮ್ಮದು ಮನೆ ದೇವ್ರ ವಾರ, ಬುಧವಾರ ಒಂದಿನ ಅಷ್ಟೇ ಇಲ್ಲ ಏನೂ. ಮತ್ತು ಗುರುವಾರ ಬಾಬಾ ರಾಘವೇಂದ್ರ ವಾರ, ಶುಕ್ರವಾರ ಬಂದುಬಿಟ್ಟು ಅಮ್ಮನವ್ರ ವಾರ, ಶನಿವಾರ ಬಂದುಬಿಟ್ಟು ಆಂಜನೇಯವ್ರ ವಾರ, ಭಾನುವಾರ ಬುಧವಾರ ಏನಿದೆ ಇವೆರಡು ಹಾಲಿಡೇ. ಸೊ ದೇವ್ರಿಗೆ ಹಾಲಿಡೇ ಅಲ್ಲ, ದೇವ್ರ ಪೂಜೆ ಮಾಡಂಗೆ ಮಾಡೇಬೇಕು. ಬಟ್ ತಿಂಡಿ ತಿಂದಂದೇನೆ ಸ್ನಾನ ಮಾಡಿ ಪೂಜೆ ಮಾಡೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಸೊ ಮನ್ವಿತ್ ಕೂಡ ಅಷ್ಟೇ, ಯಾವೆಲ್ಲ ದೇವಸ್ಥಾನ ಕರ್ಕೊಂಡು ಹೋಗಿ, ನಾವು ಹೋಗೋದೇ ದೇವಸ್ಥಾನಕ್ಕೆ, ನೀವು ನೋಡ್ತಿರ್ಬೋದು ಎಲ್ಲ ವ್ಲಾಗಲ್ಲೂ ಅಷ್ಟೇ, ನಾವು ಹೋಗೋದೇ ದೇವಸ್ಥಾನಕ್ಕೆ. ದೇವಸ್ಥಾನ ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ ನಾವು. ಹೋದರೆ ಮನ್ವಿತಿಗೆ ಎಲ್ಲಾದ್ರು ಪಾರ್ಕಿಗೆ ಕರ್ಕೊಂಡು ಹೋಗ್ತೀವಿ ಬಿಟ್ಟರೆ ಬೇರೆ ಎಲ್ಲರೂ ಸುತ್ತಾಡೋಕೆ ಹೋಗೋದಿಲ್ಲ, ನಮ್ಗೆ ಅದು ಇಷ್ಟನೂ ಆಗಲ್ಲ. ಸೊ ಪರ್ಸ್ನಲಿ, ಸೊ ಅದಕ್ಕೆ ಈಗ ನೋಡ್ತಿರ್ಬೋದು ಮನ್ವಿತನ ಪೂಜೆ ಆಗ್ತಾಯಿದೆ, 5 ಪೂಜೆ ಆಗ್ತಾಯಿದೆ. ಓಕೆ.
ರೀಲ್ಸಿಗಂತ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ಇದು ನಾನು ಮಾಡಿಲ್ಲ, ನಮ್ಮ ತಂಗಿ ಮಾಡಿರೋದು. ಸೊ ಬನ್ನಿ, ಇವತ್ತಂತೂ ತುಂಬ ಚೆನ್ನಾಗಿತ್ತು ದಿನ ಅಂತ ಹೇಳ್ಬೋದು. ನಾನಂತೂ ಸಿಕ್ಕಾಪಟ್ಟೆ ಅಂದರೆ ಸ್ಟಿಚಿಂಗ್ ಒಂದು ವಾರ ಇಲ್ಲೇ ಇಲ್ಲ. ಯಾಕಂತಂದರೆ ನಾನೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ದೇವ್ರದ್ದು ಪೂಜೆ ಏನಿದೆ, ಆಮೇಲೆ ಇವಾಗ ಹೆಂಗಿದೆ ಅಂತ ಅಂದರೆ ಮಂಗಳವಾರ ಬಂದುಬಿಟ್ಟು ನಮ್ಮ ಮನೆ ದೇವ್ರ ಪೂಜೆ ಆಗಿರೋದ್ರಿಂದ ಅದೆಲ್ಲ ಪೂಜೆ ಮಾಡಿದ್ದಾಯಿತು. ಬುಧವಾರ ಈ ಹಬ್ಬಕ್ಕೆ ಮತ್ತು ಉಪವಾಸ ಜಾಗರಣೆ. ಗುರುವಾರ ಮತ್ತು ದೇವಸ್ಥಾನಕ್ಕೆ ಹೋಗಬೇಕು, ಮತ್ತು ಬರಬೇಕು. ಶುಕ್ರವಾರ ಅಮಾವಾಸ್ಯೆ ಇದೆ, ಸೊ ಅದು ಕೂಡ ಬ್ಯುಸಿ. ಬೇಗ ಬೇಗ ಏಳಬೇಕು, ಪೂಜೆ ಎಲ್ಲ ಮಾಡಬೇಕು, ಸಂಜೆ ಮತ್ತೆ ದೀಪ ಅಂಟಿಸ್ಬೇಕೆಲ್ಲ. ಶನಿವಾರ ಬಂದುಬಿಟ್ಟು ಶುಕ್ರವಾರ ನೈಟೇ ನಾವು ಊರಿಗೆ ಹೋಗೋದು. ಶನಿವಾರ ಭಾನುವಾರ ಅಲ್ಲೇ ಊರಲ್ಲೇ ಇರೋದು, ಅಂದರೆ ಮದುವೆ ಇದೆಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ಮತ್ತೆ ಬಂದುಬಿಟ್ಟು <laughs> ಹೇಳಿದ್ನಲ್ಲ, ಫುಲ್ ಬ್ಯುಸಿ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪನೂ ರೆಸ್ಟ್ ಅನ್ನೋದೇ ಇಲ್ಲ ಜೀವಕ್ಕೆ. ಸೊ ಇವಾಗ ರೆಸ್ಟ್ ಮಾಡೋದೇನು, ರೆಸ್ಟ್ ಮಾಡೋದು ಇದ್ದೇ ಇರುತ್ತೆ ಅಂತ ಒಂದು ಕಡೆ ಯೋಚನೆ ಸಿಗುತ್ತೆ. ಬಟ್ ನಿದ್ದೆ ಇಲ್ಲ ಅಂತಂದರೆ ನಿಜ ಸೀರಿಯಸ್ಲಿ ನಾನು ಎಷ್ಟೊಂದು ಇವಾಗ ನನ್ನ ಮೇಲೆ ನನಗೆ ಪ್ರೌಡ್ ಫೀಲ್ ಅನಿಸುತ್ತೆ. ನಿದ್ದೆ ಇಲ್ಲದೆ ನಾನು ಇದ್ದಿದ್ದೇ ಇಲ್ಲ. ಇವಾಗ ರೀಸೆಂಟಾಗಿ ಒಂದು 2 ಇಯರ್ಸ್ ಹಿಂದೆನೂ ಅಷ್ಟೇ, ನಿದ್ದೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ. ಮನ್ವಿತ್ ಹುಟ್ಟಿದಾಗಂತೂ ತುಂಬ ಲೇಜಿ ಆಗಿಬಿಟ್ಟಿದೆ ಬಿಡಿ. ಅವಾಗಿನ್ನೂ ಮಲಗಿ ಅಂತ ಹೇಳೋರೇ ಇದ್ದರೂ ಕೂಡ ಎದ್ದೇಳಿ ಅಂತ ಹೇಳೋರಿರಲಿಲ್ಲ. ಸೊ ಒಂದು ಫುಲ್ ನಿದ್ದೆ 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 ಅಂತಿರ್ತಿದ್ದೆ. ಇವಾಗ ನಿದ್ದೆ ಬೇಕಪ್ಪ ಅಂತ ಅಂದ್ರೆ ಮಾಡೋಕ್ಕಾಗ್ತಿಲ್ಲ. ಸೊ ಅದೇ ಜಾಗರಣೆ ಮಾಡೋ ಟೈಮಲ್ಲಿ ನನ್ನ ಫ್ರೆಂಡು ಸ್ವಲ್ಪ ವರ್ಕೆಲ್ಲ ಇತ್ತು ಬ್ಲೌಸ್ದು, ಸೊ ಅದನ್ನೇ ವರ್ಕ್ ಮಾಡ್ತಾ ದೇವರ ನಾಮಸ್ಮರಣೆ ಕೇಳ್ತಾ ಇದ್ದೆ. ಸೊ ಇದೆಲ್ಲ ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಅಲ್ಲಿ ಒಂದು ಕಡೆ <laughs> ಶಿವಂದು ನಾಮಸ್ಮರಣೆ ನಡೀತಾ ಇತ್ತು, ಮೊಬೈಲಲ್ಲಿ ಹಾಕಿದ್ದೆ ಆ ಪೂಜೆ ಮಾಡೋ ಟೈಮಲ್ಲಿ ಇರಬೇಕು ಅಂತ. ಸೊ ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಚೆನ್ನಾಗಿತ್ತು, ಏನೋ ಫನ್ನಿಯಾಗಿ ಮಾತಾಡ್ತಾ ಇದ್ವಿ. ಹಾಗೆ ಮನ್ವಿತು ಕೂಡ ಪೂಜೆ ಆಗ್ತಾ ಇದೆ. ಈಗ ನಾನು ಅವ್ರ ಪಾಪ ಇಬ್ಬರೂ ಪೂಜೆ ಮಾಡ್ಕೊಳ್ತಾ ಇದ್ದೆವು ಒಟ್ಟಿಗೆ. ಸೊ ಮನ್ವಿತು ನಾನು ನೀವು 3 ಜನ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ, ಬಟ್ ಮನ್ವಿತಿಗೆ ಇನ್ನೂ ಇಟ್ಕೊಳ್ಳೋಕೆ ಬರಲ್ಲ ಶಿವನ್ನ, ಬೀಳಿಸ್ಬಾರ್ದು ಕೆಳಗಡೆ ಅಂತ ಹೇಳ್ಬಿಟ್ಟು ಅವರೇ ಮಾಡಿಸಿದ್ರು. ಮಾಡಿಸ್ಬಿಟ್ಟು ಅವ್ನ ಫ್ರೆಂಡ್ ಬಂದಿದ್ಲು. ಸೊ ಅವ್ನ ಫ್ರೆಂಡ್ ಜೊತೆ ಆಟ ಆಡ್ತಾ ಇದ್ದ ಮನು. ಸೊ ನಾವಿಬ್ಬರು ಪೂಜೆ ಮಾಡ್ಕೊಂಡ್ವಿ. ನಿಮ್ಮ ನೋಡ್ತಿರ್ಬೋದು, ಅವಳ ಇಬ್ಬರು ಕೂಡ ಅಂದರೆ ಅವಳ ಫ್ರೆಂಡ್ ಬಂದಿದ್ಲು, ಅವನ ಜೊತೆ ಆಟ ಆಡ್ತಾಯಿದ್ಲು. ಸೊ ನಾವಿಬ್ಬರು ಕೂಡ ಪೂಜೆನ ಮಾಡ್ಕೊಂಡ್ವಿ. ಈ ಶಿವರಾತ್ರಿ ದಿನಾನೇ ಒಂದು ನಮ್ಮ ಜೀವನದಲ್ಲಿ ಒಂದು ಗುಡ್ ನ್ಯೂಸ್ನ ರಿವೀಲ್ ಮಾಡ್ತಾ ಇದ್ದೀನಿ. ಗುಡ್ ನ್ಯೂಸ್ ಅಂತಂದರೆ ನಿಮಗೆಲ್ಲ ಹೇಳಿದ್ದೆ ನಾನು ಆ್ಯಕ್ಚುಲಿ. ಸೊ ಮನ್ವಿತದ ಫಂಕ್ಷನ್ ಇಡ್ತಾ ಇದ್ದೀವಿ, ಫಂಕ್ಷನ್ ಮಾಡಬೇಕು ಮನ್ವಿತದ್ದು ಅಂತ. ಸೊ ಆ ಫಂಕ್ಷನ್ನು ಯಾವ ತಿಂಗಳಲ್ಲಿ ಯಾವ ಡೇಟು ಅಂತ ಹೇಳ್ತೀನಿ. ಮೇ ತಿಂಗಳಲ್ಲಿ ಫಸ್ಟ್ ವೀಕ್, ಅಂದರೆ ಮೇ ಫಸ್ಟ್ ವೀಕಲ್ಲಿ 4th ತಾರೀಕು, 4ನೇ ತಾರೀಕಿಗೆ ಇಟ್ಟಿದ್ದೀವಿ. ಸೊ ಅದು ಇನ್ನು ನಾನು ಯಾಕೆ ಹೇಳಿರಲಿಲ್ಲ ಅಂತಂದರೆ 3-4 ಡೇಟ್ ಕೊಟ್ಟಿದ್ದರು ಸ್ವಾಮಿಯರು. 3-4 ಡೇಟಲ್ಲಿ ಇವಾಗ ನಾವು ಒಂದು ಅನೌನ್ಸ್ ಮಾಡಿ ಆಮೇಲೆ ಅದು ಕ್ಯಾನ್ಸಲ್ ಆಗಿ ಅದೆಲ್ಲ ಮಾಡಬಾರ್ದು. ನಮ್ಮದೆಲ್ಲ ನೋಡ್ಕೊಂಡ್ವಿ. ಅಂದರೆ ಮನೆ ಕಡೆ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಸ್ತಿದ್ದಾರೆ ಹಸ್ಬೆಂಡು. ಆಮೇಲೆ ನಮ್ಮದು ಸ್ವಲ್ಪ ಕಮಿಟ್ಮೆಂಟ್ ಎಲ್ಲ ಇರುತ್ತೆ, ಆಮೇಲೆ ಅಮೌಂಟ್ ಬೇಕು ತುಂಬಾ, ಅದಕ್ಕೆ ಅದನ್ನೆಲ್ಲ ಸೇವಿಂಗ್ಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಮಾಡಿಕೊಂಡು ಆನಂತರ ನಾವು ಅನೌನ್ಸ್ ಮಾಡೋಣ ಅಂತ. ಮೇ ಅಂದರೆ ಅದು ಲಾಸ್ಟ್ ಡೇಟು, ಅದ್ರ ಮೇಲೆ ಯಾವುದೂ ಇಟ್ಕೊಟ್ಟಿಲ್ಲ ಅವರು, ಮೇನೇ ಲಾಸ್ಟು, ಅದಕ್ಕೋಸ್ಕರ ಮೇಗೆ ಇಟ್ಕೊಂಡ್ವಿ. ಮೇ 4, ಮೇ 3ಗೆ ನಮ್ಮ ಮದುವೆ ಆ್ಯನಿವರ್ಸರಿ 6 ಇಯರು. ಮೇ 4 ಮನ್ವಿತದ್ದು <laughs> ಚೌಲ ಚೆನ್ನಾಗಿರುತ್ತೆ. ಮೇ 2 ಅಪ್ಪನ ಬರ್ತಡೇ, ನಮ್ಮ ಪಪ್ಪನ ಬರ್ತಡೇ ಇದೆ. 3 ನನ್ನ ಮದುವೆ ಆ್ಯನಿವರ್ಸರಿ, 4 ಮನ್ವಿತನ ಚೌಲ. ಸೊ ಚೆನ್ನಾಗಿತ್ತು, ಅಂದರೆ ಚೆನ್ನಾಗಿದೆ ಅಂತ 4ಗೆ ಇಟ್ಕೊಬೇಡ, ಸ್ವಲ್ಪ ಮೆಮೊರಿಯಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು 4ಗೆ ಇಟ್ಕೊಂಡ್ವಿ. ಸೊ ಹಾಗೆ ಮನ್ವಿತು ಸಿಕ್ಕಾಪಟ್ಟೆ ಕೂದಲು ಜಾಸ್ತಿ ಬರ್ತಾ ಇದೆ, ಕಣ್ಣಿಗೆ ಬರ್ತಾ ಇದೆ, ಅವ್ನು ಜುಟ್ಟು ಹಾಕ್ಸ್ಕೊಳ್ಳೋದಿಲ್ಲ. ಸೊ ಅದರಿಂದ ತುಂಬಾ ಪಾಪ ಅವನಿಗೆ ಕಷ್ಟ ಆಗ್ತಾಯಿದೆ. ತುಂಬ ಅದು ವರ್ಷ ಬಿಡಬಾರ್ದು ಮಕ್ಕಳನ್ನ, 2 ವರ್ಷಕ್ಕೆ ಮಾಡಿಸ್ಬೇಕಿತ್ತು. ಆ್ಯಕ್ಚುಲಿ ಆಗಲಿಲ್ಲ ನಮಗೆ 2 ವರ್ಷಕ್ಕೆ ಅಂತ ಅಂದರೆ ಮದುವೆ ಕಮಿಟ್ಮೆಂಟ್ ಆಗಿರ್ಬೋದು, ಮಗು ಆಗಿರೋದು, ಅವ್ನು ಕರ್ಕೊಂಡು ಹೋಗೋದು, ಅದೆಲ್ಲ ತುಂಬಾ ಇರುತ್ತೆ. ಸುಮ್ಮನೆ ಒಂದು ಫ್ಯಾಮಿಲೀಲಿ ಎಲ್ಲ ಇರುತ್ತೆ, ಎಲ್ಲದು ನೋಡ್ಕೊಬೇಕು ನಾವು. ಸುಮ್ಮನೆ ತಟ್ಟಂತ ಹೇಳಿ ನಾವು ಕೈ ಸುಟ್ಕೊಳ್ಳೋಲ್ಲ. ನಾನು ಹಸ್ಬೆಂಡ್ ಅಷ್ಟೇ, ಇಬ್ಬರೂ ಅಷ್ಟೇ ತುಂಬ ಯೋಚನೆ ಮಾಡ್ತೀವಿ, ಒಂದಲ್ಲ ಅಂತ 100 ಸರಿ ಯೋಚನೆ ಮಾಡ್ತೀವಿ. ಅದೇ ಥರ ನಾವು ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡಿ ಯಾವುದು ಏನು ಎತ್ತ ಅಂತ ಮಾತಾಡಿಕೊಂಡೆ ಆನಂತರ ನೆಕ್ಸ್ಟ್ ಬೇರೆಯವ್ರಿಗೆ ಹೇಳೋದಾಗಿರ್ಬೋದು, ಬೇರೆಯವ್ರ ಜೊತೆ ನಾವು ಏನು ಕೇಳೋದು, ಏನಾದರೂ ಅಡ್ವೈಸ್ ಇದ್ದರೆ ಕೇಳೋದಾಗಿರ್ಬೋದು, ಎಲ್ಲ ಮಾಡೋದು. ಸೊ ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಇದೇ ಡಿಸ್ಕಸ್ ಮಾಡಿ ಫೈನಲಿ ಲಾಸ್ಟ್ ಡೇಟ್ ಅಂದರೆ ಮೇ 4ಗೆ ಇಟ್ಟಿದ್ದೀವಿ ಚೋಲಾನ. ಸೊ ಹೇಗಿದೆ ಪ್ರಿಪ್ರೇಷನ್ನು ಅದೆಲ್ಲ ತೋರಿಸ್ತೀನಿ. ಇವಾಗ ಯಾವುದೂ ಇಲ್ಲ ಆ್ಯಕ್ಚುಲಿ, ಇವಾಗ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಹಸ್ಬೆಂಡ್ ಕೂಡ ಊರಿಗೆ ಹೋಗಿ ಬರ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇನ್ನು ಒಂದು 2 ಮಂತ್ಸ್ ಇದೆ ಅಂದ್ಕೊಂಡೇ ಕೆಲಸ ಮಾಡ್ತಿರೋದು. 2 ಮಂತ್ಸು ಇಲ್ಲ ಆ್ಯಕ್ಚುಲಿ, 1.5 ಮಂತ್ ಇರ್ಬೋದು. ಯಾಕಂತಂದರೆ ಇವಾಗ ಮೇ 4ಗೆ ಅಂತಂದರೆ ಫಸ್ಟ್ ವೀಕೆ ಬಂದುಬಿಡುತ್ತಲ್ವ. ಸೊ ಅದಕ್ಕೆ ಇನ್ನೂ ತುಂಬ ಇದೆ ಮಾತಾಡೋದು ನಿಮ್ಮ ಜೊತೆ, ಅದನ್ನ ಹೇಳ್ಕೊಳ್ತೀನಿ ಏನು ಎತ್ತ ಅಂತ. ಸುಮಾರು ಹೈಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹೇಳೋಣ ಹೇಳೋಣ ಅಂತ. ಸುಮಾರು ಹೇಳಲೂಬಾರ್ದು ಆ್ಯಕ್ಚುಲಿ ಏನಂತಂದರೆ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೂಡ ನೋಡ್ತಾ ಇರ್ತಾರೆ. ಸೊ ಅವರಿಗೇನು ಅನಿಸ್ಬಾರ್ದಲ್ವ, ಸೊ ಅದಕ್ಕೋಸ್ಕರ. ಓಕೆ, ನೈವೇದ್ಯಕ್ಕೋಸ್ಕರ ನಾನು ಕಡುಬು ಕೂಡ ಮಾಡಿಟ್ಟೆ, ನೋಡ್ಬೋದು ಈ ಥರ ಹಲ್ಲಿ ಕಡುಬು ಮಾಡಿದ್ದೀನಿ. ನಾನಂತೂ ಯಾವಾಗಲೂ ಮಾಡ್ತಾ ಇರ್ತೀನಿ. ಹಸ್ಬೆಂಡ್ ಅದನ್ನ ಹೇಳ್ತಾಯಿದ್ರು, ನಿನ್ನ ಫೇವ್ರೇಟು ಶಿವನ ಫೇವ್ರೇಟು ಒಂದೇ ನೋಡು ಅಂತ. <laughs> ನನಗೆ ಕಡುಬು, ಆಮೇಲೆ ಅದಕ್ಕೆ ಬಜ್ಜಿ, ಬಜ್ಜಿ ಅಂತ ಅಂದರೆ ಕುಂಬಳಕಾಯಿ ಬೇಯಿಸಿ ಅದಕ್ಕೆ ಮೆಣಸಿನ್ಕಾಯಿ ಬೇಯಿಸ್ಬಿಟ್ಟು ಹಾಕ್ಕೊಂಡು ರುಬ್ಬೋದು, ಚೆನ್ನಾಗಿರುತ್ತೆ. ಸೊ ಎಲ್ಲ ಮಾಡಿಕೊಂಡು ನೈವೇದ್ಯ ಎಲ್ಲ ಮಾಡಾಯಿತು. ಅನಂತರ ರಾತ್ರಿ ಎಲ್ಲ ಜಾಗರಣೆ ಮಾಡಿದ್ದಾಯಿತು. ಇವತ್ತಿನ ದಿನ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Bye, take care, love you all.